ಪ್ರೀತಿಯಿಂದ ನಾನು ಬರ್ತೇನೆ ಅಂತ ಬಹಳ ಪ್ರೀತಿಯಿಂದ ಬಂದಿದ್ದಾರೆ. ಅಂದ್ರೆ ಕನ್ನಡದ ಮೇಲೆ, ಕನ್ನಡ ಪುಸ್ತಕಗಳ ಮೇಲೆ ಅಷ್ಟು ಪ್ರೀತಿ ಇದೆ ಅವರಿಗೆ. ಹಾಗಾಗಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿ ಹಾಗೂ ಗೌರವದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರು, ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡದ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಕುಮಾರಸ್ವಾಮಿ ಅವರು ಈಗ ಈ ಒಂದು
ಈಗ
ಕಾಂಬೋ ಆಫರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಕಾಂಬೋ ಆಫರ್ ನಾನು ಈಗಾಗಲೇ ಹೇಳಿದೆ, ಕುಮಾರಸ್ವಾಮಿ ಸಾಹೇಬರಿಂದ ಕನ್ನಡದ ಕಾಂಬೋ ಆಫರ್ ಪುಸ್ತಕದ ಲೋಕಾರ್ಪಣೆ.
ನಮ್ಮ ಮಾಜಿ ಮುಖ್ಯಮಂತ್ರಿಗಳು
ಈ ಕಾಂಬೋ ಆಫರ್ ಈಗಾಗಲೇ ಡಿಸ್ಪ್ಲೇನಲ್ಲಿ ಇದೆ, ತಾವೆಲ್ಲರೂ ಅದನ್ನ ನೋಡಬಹುದು, ಅದರ ಪ್ರಯೋಜನ ಪಡಿಬಹುದು ಅಂತ ದಯಮಾಡಿ ಈಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳು ಶ್ರೀ HD ಕುಮಾರಸ್ವಾಮಿ ಅವರು, ಹಾಲಿ ಕೇಂದ್ರ ಸಚಿವರು, ಈಗ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಸರಿ, ಹೂವೇ ಮೇಡಮ್, ನೀವು ಹಾಕಿ, ಎಲ್ಲರೂ ಹಾಕಿ. ಬರೀ ಒಂದು ಪ್ರೀತಿಯ ಚಪ್ಪಾಳೆ. ನಾನು ಈ ಕನ್ನಡದ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಇದ್ದೇನೆ, ಬಹಳ ಪ್ರೀತಿಯಿಂದ ಬರ್ತೇನೆ ಅಂತ ಬಹಳ ಪ್ರೀತಿಯಿಂದ ಬಂದಿದ್ದಾರೆ.
ಸರ್ ಕೊಡಿ ಸರ್, ಅವ್ರ ಮೇಡಮ್ ಅವ್ರ
ಹಾಲಿ ಕೇಂದ್ರ ಸಚಿವರು. ಧನ್ಯವಾದಗಳು ಸರ್, ತಾವು ಬಂದಿದ್ದಕ್ಕೆ. ನಮ್ಮ ನಿಮ್ಮೆಲ್ಲರ ಪರವಾಗಿ ಬಹಳ ಗೌರವದಿಂದ ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಈಗ ಸುಧಾಮೂರ್ತಿ ಮೇಡಮ್ ಅವರು ಅನ್ಯ ಕಾರ್ಯ ನಿಮಿತ್ತ ಹೋಗ್ಬೇಕಾಗಿರೋದ್ರಿಂದ ಅವರಿಗೆ ಸಪ್ನ ಸಂಸ್ಥೆಯ ವತಿಯಿಂದ ಒಂದು ಗೌರವ, ನಿತಿನ್ ಶಾ ಅವರು ಮತ್ತೆ ನಮ್ಮ ಕುಮಾರಸ್ವಾಮಿ ಸಾಹೇಬರು ಸೇರಿ ಅವರನ್ನ ಅದನ್ನ ಗೌರವ ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ದೀವಿ.
ಶಾ ಅವ್ರೆ, ಶಾ ಸರ್ ಮುಂದೆ ಬನ್ನಿ, ಮುಂದೆ ಬನ್ನಿ.
ಇದೀಗ ತಾನೇ ಸಪ್ನ ಮಳಿಗೆ ಆಚರಿಸುವಂತಹ ಕರ್ನಾಟಕ ರಾಜ್ಯೋತ್ಸವ ಮತ್ತು ಪುಸ್ತಕ ಜಾತ್ರೆಗೆ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ ಕುಮಾರಸ್ವಾಮಿ ಅವರು ಆಗಮಿಸಿದ್ದಾರೆ.
ಬರಲಿ ಒಂದು ಪ್ರೀತಿಯ ಚಪ್ಪಾಳೆ.
ಪ್ರೀತಿಯ ಸ್ವಾಗತ. ಈ ದಿನ ನಮ್ಮ ಜೊತೆ ನಾಡಿನ ಕನ್ನಡ ಪರ ವಿತರಣೆಯನ್ನ ಉದ್ಘಾಟನೆ ಮಾಡಿದಂತಹ ಶ್ರೀಯುತ ಜಾಣಗೆರೆ ವೆಂಕಟರಾಮಯ್ಯನವರು ನಮ್ಮ ನಡುವೆ ಇದ್ದಾರೆ.
ಸುನಂದಾ ಕುಲಕರ್ಣಿ ಮೇಡಮ್ ಮುಂದೆ ಬನ್ನಿ.
ಅವರಲ್ಲಿ ವಿನಂತಿಸಿಕೊಳ್ತೇವೆ, ಈ ಸಂದರ್ಭದಲ್ಲಿ ಇಡೀ ಒಟ್ಟಾರೆ ಈ ಒಂದು ಪುಸ್ತಕ ಜಾತ್ರೆ, ಉಚಿತ ಪುಸ್ತಕದ ವಿತರಣೆ ಮತ್ತು ರಿಯಾಯಿತಿ ದರದಲ್ಲಿ ಕನ್ನಡ ಪುಸ್ತಕವನ್ನ ಹಂಚುವುದು ಎಲ್ಲದರ ಬಗ್ಗೆ ಒಟ್ಟಾರೆಯಾಗಿ ತಾವು ಮಾತನಾಡಬೇಕು ಅಂತ ಜಾಣಗೆರೆ ವೆಂಕಟರಾಮಯ್ಯನವರಲ್ಲಿ ನಾನು ವಿನಂತಿಸ್ಕೊಳ್ತೇನೆ.
ಎಲ್ಲ ಕನ್ನಡ ಪುಸ್ತಕ ಪ್ರೇಮಿಗಳಿಗೆ ರಾಜ್ಯೋತ್ಸವದ ಇವತ್ತು ಸಪ್ನ ಮಳಿಗೆ ಪ್ರಕಾಶನ ಸಂಸ್ಥೆ ಮತ್ತು ಮಳಿಗೆ ಬಹುದೊಡ್ಡ ಕನ್ನಡ ಪುಸ್ತಕ ಜಾತ್ರೆಯನ್ನ ಏರ್ಪಡಿಸಿದೆ. ಬಹಳ ಸಂತೋಷದ ವಿಚಾರ. ನಿಜಕ್ಕೂ ಕಳೆದ ವರ್ಷ, ಕಳೆದ ಶತಮಾನಕ್ಕೆ ಹೋಲಿಸ್ಕೊಂಡ್ರೆ ಈ ಶತಮಾನದಲ್ಲಿ ಕನ್ನಡ ಓದುಗರ ಸಂಖ್ಯೆ ಹೆಚ್ಚಬೇಕಾಗಿತ್ತು. ಆದರೆ ಕೃತಿಗಳ ಸಂಖ್ಯೆ ಹೆಚ್ಚಿದೆ, ಓದುಗರ ಸಂಖ್ಯೆ ಅಷ್ಟೇ ಪ್ರಮಾಣದಲ್ಲಿ ಹೆಚ್ಚುವ ಅಗತ್ಯ ಅನಿವಾರ್ಯ ತುಂಬಾ ಇದೆ. ಕಳೆದ ಶತಮಾನ ಬಹಳ ದೊಡ್ಡ ಹೆಗ್ಗಳಿಕೆಗೆ ಕಾರಣವಾಗಿತ್ತು. ರಾಜ್ಯ ಉದಯ ಆಯಿತು 1956ರಲ್ಲಿ, ಮತ್ತೆ 73ರಲ್ಲಿ ರಾಜ್ಯಕ್ಕೆ ಕರ್ನಾಟಕ ಅನ್ನುವ ನಾಮಕರಣ ಆಯಿತು. ಮತ್ತೆ ಅವತ್ತು ಬಹುದೊಡ್ಡ ಲೇಖಕರಿದ್ರು. ಇಡೀ ಕರ್ನಾಟಕದಲ್ಲಿ ಕನ್ನಡಕ್ಕೆ ದೊಡ್ಡ ಜ್ಞಾನಪೀಠ ಪ್ರಶಸ್ತಿಗಳನ್ನು ತಂದುಕೊಟ್ಟಂತ ಮತ್ತೆ ರಾಷ್ಟ್ರ ಪ್ರಶಸ್ತಿಗಳನ್ನು ತಂದುಕೊಟ್ಟಂತ ಹಿರಿಯ ಲೇಖಕರಿದ್ರು. ಅವ್ರು ಯಾರು ಕೂಡ ಒಬ್ಬರನ್ನ ಬಿಟ್ರೆ ಉಳಿದವ್ರು ಯಾರು ಇವತ್ತು ಇಲ್ಲ. ಹಿರಿಯ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತ ಹಿರಿಯ ಲೇಖಕರಲ್ಲಿ ಇವತ್ತು ನಮ್ಮ ಕೇಂದ್ರದ ಸಚಿವರಾದ ಶ್ರೀಮಾನ್ ಕುಮಾರಸ್ವಾಮಿ ಅವರು ಬಂದವರೇ. ಇಂಥದೊಂದು ಕನ್ನಡ ಪುಸ್ತಕ ಜಾತ್ರೆಗೆ ಒಬ್ಬ ಕೇಂದ್ರದ ಮಂತ್ರಿಗಳು ಬಂದಿದ್ದು ಬಹಳ ದೊಡ್ಡ ಸ್ವಾಗತಾರ್ಹವಾದ ವಿಚಾರ. ಕುಮಾರಸ್ವಾಮಿಗಳು ಅಪ್ಪಟ ಕನ್ನಡಿಗರು, ಆ ಕುಟುಂಬ ಕೂಡ ಅಪ್ಪಟ ಕನ್ನಡದ ಕುಟುಂಬ. ಅಂತ ಕುಟುಂಬ ಇವತ್ತು ಕನ್ನಡಕ್ಕೆ ಸ್ವಲ್ಪ ಧಕ್ಕೆ ಬಂದಿದೆ, ಕಷ್ಟ ಬಂದಿದೆ, ಆಪತ್ತು ಬಂದಿದೆ. ಯಾಕೆ ಅಂದ್ರೆ ಒಂದು ನೋಡಿ, ಈ ಸಪ್ನ ಅನ್ನುವ ಒಂದು ಪುಸ್ತಕ ಪ್ರಕಾಶನ ಮತ್ತು ಮಳಿಗೆ ಸಂಸ್ಥೆಯನ್ನ ನಿತಿನ್ ಶಾ ಅವರು, ದೊಡ್ಡೇಗೌಡರು ಬಹಳ ಬಹಳ ಕಷ್ಟದಿಂದ ಅಥವಾ ಸಾಹಸದಿಂದ ಮುನ್ನಡೆಸ್ಕೊಂಡ್ ಬರ್ತಾವ್ರೆ. ಕನ್ನಡಿಗರು ಇಂಥ ಸಂಸ್ಥೆಗೆ ತುಂಬಾ ಪ್ರೀತಿಯಿಂದ ಬಂದು ಪುಸ್ತಕ ಕೊಳ್ಳುವ ಮೂಲಕ, ಓದುವ ಮೂಲಕ ಕನ್ನಡದ ಪುಸ್ತಕ ಲೋಕವನ್ನ ವಿಸ್ತರಿಸಬೇಕಾಗಿದೆ. ಯಾಕೆ ಅಂದ್ರೆ ಇವತ್ತು ಕನ್ನಡ ಕೃತಿಗಳು ಎಷ್ಟು ಪ್ರಕಟ ಆಗ್ತವೆ ಗೊತ್ತಾ? ಒಂದು ವರ್ಷಕ್ಕೆ 7,000ಕ್ಕೂ ಮೀರಿ ಪುಸ್ತಕ ಪ್ರಕಟ ಆಗ್ತವೆ. ಆದ್ರೆ ಅದಕ್ಕೆ ಸಮಾನವಾದ ಪ್ರಮಾಣದಲ್ಲಿ ಓದುಗರ ಸಂಖ್ಯೆ ಕೂಡ ಹೆಚ್ಚಬೇಕಾಗಿದೆ. ಆಗ್ಲೇ ಸುಧಾಮೂರ್ತಿಯವರು, ನಮ್ಮ ಅಂಕಿತಾ ಅವರು ಮತ್ತೆ ದೊಡ್ಡೇಗೌಡರು ಎಲ್ಲರೂ ಕೂಡ ಹೇಳಿದ್ರು, ನೀವೆಲ್ಲರೂ ಅನೇಕ ಸಂದರ್ಭದಲ್ಲಿ ಒಂದೊಂದು ದಿನ 5,000 10,000ವನ್ನ ಯಾವ್ಯಾವಕ್ಕೋ ಖರ್ಚು ಮಾಡ್ತೀರಾ. ಆದ್ರೆ ಇವತ್ತು ರಾಜ್ಯೋತ್ಸವ ಸಂದರ್ಭ ಅಂತ ನೀವು ಪುಸ್ತಕ ಕೊಳ್ಳೋದಲ್ಲ, ನೀವು ಈ ಗಾಂಧಿನಗರಕ್ಕೆ ಬಂದಿದ್ದಾಗ್ಲಿ ಮತ್ತೆ ಬಸವನಗುಡಿಗೆ ಹೋಗೋದಾಗ್ಲಿ ಯಾವುದೇ ಸಂದರ್ಭದಲ್ಲಿ ಕನ್ನಡ ಪುಸ್ತಕವನ್ನು ಕೊಡಬೇಕು ನಾನು ಅಂತ ಹೇಳಿ ಕನ್ನಡದ ಪುಸ್ತಕ ಮಳಿಗೆಗೆ ಹೋಗ್ಬೇಕಾದ ಅಗತ್ಯ ಇದೆ. ಇಲ್ಲಾಂದ್ರೆ ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ಅವತ್ತು ಕುವೆಂಪು, ಕಾರಂತರು, ಮಾಸ್ತಿ, ಡಿ.ವಿ. ಗುಂಡಪ್ಪನವರು, ಆನಕ್ರವರಾಗ್ಲಿ ಅವರೆಲ್ಲರ ಕೃತಿಗಳು ಒಮ್ಮೊಮ್ಮೆ ಪಬ್ಲಿಷ್ ಆದ್ರೆ, ಮುದ್ರಣ ಆದ್ರೆ 1,000, 2,000, 3,000 ಪ್ರತಿಗಳು ಕೇವಲ 3-4 ತಿಂಗಳಲ್ಲಿ ಮಾರಾಟ ಆಗ್ತಿತ್ತು ಅವತ್ತಿನ ಕಾಲಕ್ಕೆ, ಕಳೆದ ಶತಮಾನದಲ್ಲಿ. ಅಷ್ಟರ ಮಟ್ಟಿಗೆ ಓದುಗರು ಕನ್ನಡ ಪ್ರೀತಿಯನ್ನು ಹಚ್ಕೊಂಡಿದ್ರು. ಕನ್ನಡ ಚಳವಳಿ ಹುಟ್ಕೊಂಡಿದ್ದು ಅದೇ ಕಾಲದಲ್ಲಿ. ಯಾಕೆ ಕನ್ನಡ ಚಳವಳಿ ಹುಟ್ಟಿದ್ದೇಳಿ? ಕನ್ನಡ ನಾಡಿನಲ್ಲಿ ರಾಜಧಾನಿಯಲ್ಲೇ ಕನ್ನಡ ಇರಲಿಲ್ಲ, ಕನ್ನಡಿಗರು ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ರು. ಅಂಥದೆಲ್ಲ ವಿಚಿತ್ರ ಸಂದರ್ಭದಲ್ಲಿ ಕನ್ನಡ ಓದುಗರು ಹೆಚ್ಚಬೇಕು ಅನ್ನುವ ಚಳುವಳಿ, ಕನ್ನಡ ಪತ್ರಿಕೆಗಳು ಹೆಚ್ಚಬೇಕು, ಕನ್ನಡ ಸಿನಿಮಾಗಳು ಹೆಚ್ಚಾಗಿ ಪ್ರದರ್ಶನ ಆಗ್ಬೇಕು ಅನ್ನುವ ಕಾರಣಕ್ಕಾಗಿ ಕನ್ನಡ ಚಳವಳಿ ಹುಟ್ಕೊಂಡಿದ್ದು. ಅದು 60 ವರ್ಷವನ್ನ ಕಳೆದಿದೆ ಇವತ್ತು ಕನ್ನಡ ಚಳವಳಿ. ಹಾಗಾಗಿ ಅದರಿಂದ ಬಹಳ ಅನುಕೂಲಗಳಾಗಿದೆ, ದೊಡ್ಡ ದೊಡ್ಡ ಪ್ರಯೋಜನ ಆಗಿದೆ. ಆದ್ರೆ ಇವತ್ತು ಸಪ್ನ ಬುಕ್ ಸ್ಟಾಲ್ನವರು, ಸಪ್ನ ಪ್ರಕಾಶನ ಸಂಸ್ಥೆಗೆ ನಾನು ಆಭಾರಿಯಾಗಿದ್ದೀನಿ. ಯಾಕೆ ಗೊತ್ತಾ? ಇವತ್ತು ರಾಜ್ಯೋತ್ಸವದ ದಿನ ಕನ್ನಡಿಗರಲ್ಲಿ ಓದುವ ಹುಚ್ಚು, ಅಭಿರುಚಿ, ಹವ್ಯಾಸ ಹೆಚ್ಚಬೇಕು ಅನ್ನೋ ಕಾರಣಕ್ಕೆ ಇವತ್ತು ರಾಜ್ಯೋತ್ಸವದ ದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ 7,000 ಪ್ರತಿ ಪುಸ್ತಕಗಳನ್ನ ಉಚಿತವಾಗಿ ಕೊಡ್ತಾವ್ರೆ. ಎಲ್ಲಾದ್ರೂ ಉಂಟಾ? ಯಾಕೆ ಗೊತ್ತಾ? ಓದುಗರ ಅಭಿರುಚಿ ಕಮ್ಮಿ ಆಗಿರುವ ಸಂದರ್ಭದಲ್ಲಿ ಅವರ ಅಭಿರುಚಿಯನ್ನ ಇನ್ನಷ್ಟು ಹೆಚ್ಚಿಸಬೇಕು ಅನ್ನುವ ಕಾರಣಕ್ಕೆ ಸಪ್ನ ಈ ತರದ ಒಂದು ಯೋಜನೆಯನ್ನ, ಅಪರೂಪದ ಯೋಜನೆಯನ್ನ ಹಾಕೊಂಡಿದೆ. ದಯವಿಟ್ಟು ಕನ್ನಡಿಗರು ತಮ್ಮ ತಮ್ಮ ಆತ್ಮಸಾಕ್ಷಿಯನ್ನ ನೀವು ಯೋಚನೆ ಮಾಡಬೇಕಾಗಿದೆ. ಯಾಕೆಂದ್ರೆ ತಮಿಳಲ್ಲಿ ಇವತ್ತು ಒಂದು ಪುಸ್ತಕ, ಹೊಸದಾದ ಪುಸ್ತಕ ಪ್ರಕಟ ಆದ್ರೆ 10,000 ಪ್ರತಿಗಳು ಅಚ್ಚಾಗ್ತವೆ ಒಮ್ಮೆ. ಮಲಯಾಳಿ ಭಾಷೆಯಲ್ಲಿ ಸುಮಾರು 15,000ರಿಂದ 20,000 ಪ್ರತಿಗಳು ಅಚ್ಚಾಗ್ತವೆ ಮೊದಲನೇ ಬಾರಿಗೆ. ಆಂಧ್ರದಲ್ಲಿ ತೆಲುಗಲ್ಲೂ ಕೂಡ ಅದೇ ಪ್ರಮಾಣದಲ್ಲಿ ಅಚ್ಚಾಗ್ತವೆ. ಆದ್ರೆ ಕನ್ನಡ ಪುಸ್ತಕ ಎಷ್ಟ ಅಚ್ಚಾಗ್ತವೆ ಗೊತ್ತಾ? ದೊಡ್ಡೇಗೌಡರು ಗೊತ್ತು, ನನ್ನಂತವನಿಗೆ ಗೊತ್ತು, ನಮ್ ಷಡಕ್ಷರಿ ಅವ್ರಿಗೆ ಗೊತ್ತು, ಎಲ್ರಿಗೂ ಗೊತ್ತು. ಅದರ ಸತ್ಯ 1,000 ಪ್ರತಿ ಹಾಕಿ ಅದನ್ನ ಮಾರಾಟ ಮಾಡ್ಲಿಕ್ಕೆ 6 ತಿಂಗಳು ಒದ್ದಾಡ್ಬೇಕಾಗುತ್ತೆ. ಇದು ಕನ್ನಡಿಗರಿಗೆ ಅವಮಾನ ಅಲ್ವಾ, ಸಂಕಟ ಅಲ್ವಾ, ನೋವಲ್ವಾ? ಯಾಕೆಂದ್ರೆ ಕನ್ನಡ ರಾಜ್ಯವನ್ನ ಬಡಿದಾಡಿ ಹೋರಾಡಿ ತಗೊಂಡಿದ್ ನಾವು 1956ರಲ್ಲಿ. ಸುಮ್ಮನೆ ರಾಜ್ಯ ಸಿಕ್ಲಿಲ್ಲ.
ಕನ್ನಡ ನಾಡು ಬೇಕು ನಮಗೆ ಅಂತ ಹೇಳಿ ಹೋರಾಟ ಮಾಡಿ ಅನೇಕರು ತ್ಯಾಗ ಮಾಡಿ ನಮ್ಗೆ ಈ ರಾಜ್ಯವನ್ನು ತಂದುಕೊಟ್ರು. ಆ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಡೋದಕ್ಕೆ ಎಷ್ಟು ವರ್ಷ ತಗೊಂಡು ಗೊತ್ತಾ? 17 ವರ್ಷ ತಗೊಂಡು ಕರ್ನಾಟಕ ಅಂತ. ಅದಕ್ಕೆ ಮುಂಚೆ ಇದ್ದದ್ದು ಮೈಸೂರು ರಾಜ್ಯ, ಕರ್ನಾಟಕ ಆಗಿದ್ದು 17 ವರ್ಷಗಳ ನಂತರ. ಹಾಗಾಗಿ ಬಂಧುಗಳೇ, ದಯವಿಟ್ಟು ನೀವು ನಿಮ್ಮೆಲ್ಲ ಹವ್ಯಾಸಗಳನ್ನ, ಬೇರೆ ಬೇರೆ ಹವ್ಯಾಸಗಳನ್ನ ಸ್ವಲ್ಪ ಕಡಿಮೆ ಮಾಡಿ. ನಿಮ್ಮ ಹವ್ಯಾಸಗಳನ್ನ ಬಿಡಿ ಅಂತ ಹೇಳಲ್ಲ, ಕಡಿಮೆ ಮಾಡಿ. ಕನ್ನಡ ಪುಸ್ತಕವನ್ನು ಓದುವ, ಕನ್ನಡ ಪತ್ರಿಕೆಗಳನ್ನ ಓದುವ, ಮತ್ತೆ ಕನ್ನಡ ಚಿತ್ರಗಳನ್ನ ನೋಡುವ, ಸಿನಿಮಾಗಳನ್ನ ನೋಡುವ ಈ ಹವ್ಯಾಸವನ್ನ ಹೆಚ್ಚು ಹೆಚ್ಚು ಮಾಡ್ತಾ ಹೋದಷ್ಟು ಕರ್ನಾಟಕ ಸ್ವಾಭಿಮಾನಿ ರಾಜ್ಯವಾಗಿ ಉಳಿಯುತ್ತೆ. ಸ್ವಾಭಿಮಾನಿ ರಾಜ್ಯ, ಈ ರಾಜಧಾನಿ ಬೆಂಗಳೂರು ಇದು ಕೂಡ ಸ್ವಾಭಿಮಾನಿ ರಾಜಧಾನಿ ಆಗುತ್ತೆ ಅನ್ನುವ ಮಾತನ್ನ ಹೇಳ್ತಾ ನನ್ನನ್ನ ಕರೆಸಿ ಈ ಉಚಿತ ಪುಸ್ತಕಗಳ ವಿತರಣೆ ಕಾರ್ಯಕ್ರಮವನ್ನ ಮಾಡಿಕೊಡಿ ಅಂತ ಹೇಳಿ ಕರೆದಿದ್ದಕ್ಕೆ ಸಪ್ನಾ ಬುಕ್ ಸ್ಟಾಲ್ನ ನಮ್ಮ ನಿತಿನ್ ಶಾ ಅವ್ರಿಗೂ ಮತ್ತೆ ದೊಡ್ಡೇಗೌಡರಿಗೂ ಮತ್ತೆ ಅವ್ರ ಸಿಬ್ಬಂದಿಗೂ ನಾನು ವಂದಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್ ತಮ್ಮ ಪ್ರೀತಿಯ ಮಾತುಗಳಿಗೆ. ಈ ಕಾರ್ಯಕ್ರಮ ಫೇಸ್ಬುಕ್ ಲೈವ್ ನಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಸಪ್ನ ಆಭಾರಿಯಾಗಿದೆ. ನಿಮಗಿದು ನಮ್ಮ ನಮನಗಳು ಅಂತ ಹೇಳ್ತಾ ಮುಂದೆ
ಜಾಣಗೆರೆ ವೆಂಕಟರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮನಗಳು. ಕನ್ನಡ ಪರ ಹೋರಾಟಗಾರರು ಅವರ ಮಾತನ್ನ ನಾವೆಲ್ಲರೂ ಕೇಳಿಸ್ಕೊಂಡ್ವಿ. ಇದೊಂದು ಅಭೂತಪೂರ್ವವಾದಂತಹ ಸಂದರ್ಭ. ಇದೇ ಸಂದರ್ಭದಲ್ಲಿ ಸಪ್ನಾ ಮಳಿಗೆ ಬಗ್ಗೆ ಆಗ್ಲಿಂದ ಮಾತಾಡ್ತಾನೆ ಇದೀವಿ. ಸಪ್ನಾ ಮಳಿಗೆ ಜೊತೆನಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಶ್ರೀಯುತ HD Kumaraswamy ಅವರಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪ್ರೀತಿಯ ಅಭಿಮಾನದೊಂದಿಗೆ, ಶುಭಾಶಯದೊಂದಿಗೆ ನಾವು ಸ್ವಾಗತವನ್ನ ಕೋರೋಣ. ಒಂದು ಸುದ್ದಿ, 2006ರಲ್ಲಿ ಮಾನ್ಯ ಕುಮಾರಸ್ವಾಮಿಗಳು ಮುಖ್ಯಮಂತ್ರಿಗಳಾಗಿದ್ರು. ಅದೇ ಸಂದರ್ಭದಲ್ಲಿ ಸಪ್ನದ ಈ ಕನ್ನಡದ ಮಳಿಗೆ ಪ್ರಾರಂಭವಾಗಿದ್ದು, ಅದನ್ನ ಪ್ರಾರಂಭ ಮಾಡಿದ್ದು ಮಾನ್ಯ ನಮ್ಮ ಕುಮಾರಸ್ವಾಮಿಗಳು.
ನನ್ನ ಮಾತನ್ನು ನೀವು ಕಸಿದುಕೊಂಡಿದ್ದು ಬೇಸರವಾಯಿತು.
ಹೇಳಿ ಮುಂದುವರೆದು. ಬಹಳ ಸಂತೋಷದ ಸಂದರ್ಭ ಇದು, ತಾವು ಬಂದಿರೋದು. ತಾವು ಕೇಂದ್ರದ ಮಂತ್ರಿಗಳು ಸಹ, ನಾವು ಸ್ವಾಭಿಮಾನಿ ಕನ್ನಡಿಗರು. ಈಗ ತಾನೇ ನಮ್ಮ ಜಾಣಗೆರೆ ವೆಂಕಟರಾಮಯ್ಯನವರು ಹೇಳಿದ್ರು, ನಮ್ಮ ಕನ್ನಡ ಜಗದಗಲ ಮುಗಿಲಗಲ ಪಸರಿಸಬೇಕು. ಬೇಕು ಅಲ್ಲ, ಈಗಾಗಲೇ ಪಸರಿಸಿದೆ. ಎಲ್ಲ ಕಡೆ ನಾವು ಕನ್ನಡಿಗರು ಕನ್ನಡದ ಬಾವುಟವನ್ನ, ಕನ್ನಡದ ಪತಾಕೆಯನ್ನ, ಕನ್ನಡದ ಮಾತುಗಳನ್ನ, ಕನ್ನಡತನವನ್ನ ನಾವು ಬೆಳಗಿಸ್ಕೊಂಡು ಹೋಗ್ತಾನೆ ಇದ್ದೀವಿ. ಈ ಸಂದರ್ಭದಲ್ಲಿ, ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ತಾವು ಬಂದಿರೋದು, ನಮ್ಗೆ ಇಲ್ಲಿ ಬಂದಿರೋದು ಬಹಳ ಒಂದು ಸಂತೋಷದ ಹೆಮ್ಮೆಯ ಸಂಗತಿ ಸರ್. ಈ ಸಂದರ್ಭದಲ್ಲಿ ತಮ್ಮ ಮಾತು.
ಪ್ರಥಮ 70ನೇ ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಕನ್ನಡ ನಾಡಿನ ಜನತೆಗೆ ಮತ್ತು ಇಲ್ಲಿ ಸ್ವಪ್ನ ಈ ಒಂದು ಪ್ರಕಾಶನದ ಸಂಸ್ಥೆಗೆ ಭೇಟಿ ಕೊಟ್ಟಿರ್ತಕ್ಕಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿತಿನ್ ಶಾ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ಒಂದು ಆಹ್ವಾನವನ್ನ ನನಗೇನು ನೀಡಿದರು ದೊಡ್ಡೇಗೌಡರು ಮತ್ತು ನಿತಿನ್ ಶಾ ಅವರು. ಇವತ್ತು ಅವರ ಒಂದು ಆಹ್ವಾನದ ಮೇರೆಗೆ ತಮ್ಮೆಲ್ಲರ ಜೊತೆಯಲ್ಲಿ ಕೆಲವು ಕ್ಷಣ ನಾನು ಕೆಲವು ನನ್ನ ಭಾವನೆಗಳನ್ನು ಹಂಚ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಅವರಿಬ್ಬರಿಗೂ ನಾನು ಪ್ರಥಮವಾಗಿ ಮತ್ತೊಮ್ಮೆ ವಿಶೇಷವಾದಂತಹ ರಾಜ್ಯೋತ್ಸವದ ಶುಭಾಶಯಗಳನ್ನು ಇಬ್ಬರಿಗೂ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಜಾಣಗೆರೆ ವೆಂಕಟರಾಮಯ್ಯನವರು ಈಗ ಕನ್ನಡದ ಬಗ್ಗೆ, ಕನ್ನಡವನ್ನು ಯಾವ ರೀತಿ ನಾವು ಪ್ರೋತ್ಸಾಹಿಸಬೇಕು, ಈ ಒಂದು ಕನ್ನಡದ ಸ್ವಾಭಿಮಾನದ ಬಗ್ಗೆ ಎಲ್ಲ ವಿಷಯಗಳ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ನಮ್ಮ ಷಡಾಕ್ಷರಿಯವರು ಅವರು ಸ್ವಲ್ಪ ಲೇಖಕರ ಹಲವಾರು ವಿಷಯಗಳನ್ನ ಇವತ್ತು ಕೆಲವು ಮಾಧ್ಯಮಗಳಲ್ಲಿ ಬರೆಯತಕ್ಕಂಥದ್ದು ನಾನು ಗಮನಿಸಿದ್ದೇನೆ. ಅದೇ ರೀತಿಯಲ್ಲಿ ಸಹೋದರಿ ಅಂಕಿತಾ ಅವರು ಮತ್ತೆ ನಮ್ಮ ವಿಷ್ಣುವರ್ಧನ್ ಅವರ ಅಳಿಯಂದ್ರಾಗಿರತಕ್ಕಂಥ ಅರವಿಂದ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ಇವತ್ತು ಈ ಒಂದು ಪ್ರಕಾಶನದ ಸಂಸ್ಥೆಗೆ ರಾಜ್ಯೋತ್ಸವದಂದು ಭೇಟಿ ಕೊಟ್ಟಿರ್ತಕ್ಕಂಥದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದಕ್ಕೆ ಒಂದು ಮೂಲ ಇವತ್ತು ಅನ್ನೋದು ನನ್ನ ಅಭಿಪ್ರಾಯ. ಇವತ್ತು ಮುದ್ರಣವನ್ನು ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಇಲ್ಲ. ಇವತ್ತು ಸಂಸ್ಥೆಗಳನ್ನು ನಡೆಸ್ತಕ್ಕಂಥದ್ದು, ವಿಶೇಷವಾಗಿ ಈ ಒಂದು ಪುಸ್ತಕಗಳ ಮಳಿಗೆಗಳನ್ನು ನಡೆಸ್ತಕ್ಕಂಥದ್ದು ಮತ್ತು ಮುದ್ರಣವನ್ನ ಮಾಡಿ ಮಾರಾಟ ಮಾಡತಕ್ಕಂಥದ್ದು ತುಂಬಾ ಕಷ್ಟದ ದಿನಗಳು ಇವತ್ತು ನಾವು ಕಾಣ್ತಾ ಇದ್ದೇವೆ. ಆದರೆ ನಮ್ಮ ಭಾಷೆಯ ಬಗ್ಗೆ ಬಹುಶಃ ಯಾವುದೇ ಭಾಷೆಗೂ ಕಡಿಮೆ ಇಲ್ಲದೆ ಇರತಕ್ಕಂಥ ಭಾಷೆ ನಮ್ಮದು ಅಂತಕ್ಕಂಥದ್ದನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳ್ತಕ್ಕಂಥದ್ರಲ್ಲಿ ನಮ್ಮ ವೆಂಕಟರಾಮಯ್ಯನವರ ಜೊತೆ ನಾನು ಜೊತೆಗೂಡ್ತಾ ಇದ್ದೇನೆ. ಕಾರಣ, ನಾನು ಚಿಕ್ಕಂದಿನಿಂದಲೂ ವಿಶೇಷವಾಗಿ ಮೊದಲು ನಾವು ಸಣ್ಣ ಮಕ್ಕಳಿದ್ದಾಗ ಪ್ರಜಾಮತ, ಸುಧಾ, ಕರ್ಮವೀರ ಈ ರೀತಿಯ ಒಂದು ವೀಕ್ಲಿ ಮ್ಯಾಗಝಿನ್ಗಳು, ಮಂತ್ಲಿ ಮ್ಯಾಗಝಿನ್ಗಳು ಬರ್ತಾ ಇದ್ದಂಥ ದಿನಗಳಲ್ಲಿ ಕಾದು ಅದನ್ನೆಲ್ಲ ಓದ್ತಕ್ಕಂಥದ್ದು ನನಗೆ ಇವತ್ತು ನೆನಪಿನಲ್ಲಿದೆ. ಅದಷ್ಟೇ ಅಲ್ಲ, ಓದಿರುವ ವಿಷಯದಲ್ಲಿ ನಾನು ಶಿಕ್ಷಣವನ್ನು ಪಡಿಬೇಕಾದ್ರೆ ಅಂತ ದೊಡ್ಡ ಮಟ್ಟದ ಒಂದು ಶಿಕ್ಷಣ ತಗೊಂಡವನಲ್ಲ, ಆದರೆ ಕನ್ನಡದ ಪುಸ್ತಕಗಳು ಅದು ಯಾವುದೇ ರೀತಿಯ ಒಂದು ಪುಸ್ತಕಗಳಿರಲಿ ಅದನ್ನು ಓದ್ತಕ್ಕಂಥ ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು. ಇವತ್ತಿನ ಒಂದು ಎಲೆಕ್ಟ್ರಾನಿಕ್ ಯುಗದಲ್ಲಿ ಪ್ರತಿಯೊಬ್ಬರು ಅದ್ರ ಜೊತೆಗೆಲ್ಲ ಈಗ ನಮ್ಮ ಫೋನ್ಗಳೇನು ಬಂದಿದೆ, ನಮ್ಮ ಮೊಬೈಲ್ ಫೋನ್ಗಳಲ್ಲೇ ಎಲ್ಲ ವಿಷಯಗಳನ್ನು ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ನೋಡಿ ನಿಮ್ಮ ಕರ್ತವ್ಯ ಮುಗಿದೋಯ್ತು ಅಂತಕ್ಕಂಥ ದಿನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಪೇಪರ್ಗಳನ್ನು ಓದ್ತಕ್ಕಂಥದ್ದಾಗಲಿ ಪ್ರತಿದಿನದ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಮತ್ತು ಹಲವಾರು ಲೇಖಕರು ಏನು ಬಹಳ ಕಷ್ಟದ ಒಂದು ಜೀವನವನ್ನು ನಡೆಸ್ತಾರೆ. ಇವತ್ತು ಲೇಖಕರ ಸಂಖ್ಯೆಯೂ ಕಡಿಮೆ ಆಗ್ತಿದೆ, ಮೌಲ್ಯವೂ ಕಡಿಮೆ ಆಗ್ತಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇವತ್ತೀಗಾಗಲೇ ಹಲವಾರು ನಮ್ಮ ನಾಡಿನ ಒಂದು ಹಿರಿಯ ವ್ಯಕ್ತಿಗಳ ಬಗ್ಗೆ ವೆಂಕಟರಾಮಯ್ಯನವರು ಹೇಳ್ತಾ ಇದ್ರು. ಇವತ್ತು ಹಲವಾರು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥದ್ರಲ್ಲಿ ಇಡೀ ದೇಶದಲ್ಲಿ ಬೇರೆ ಭಾಷೆಗಳಿಗೆ ಹೋಲಿಕೆ ಮಾಡಿದಾಗ ನಾವೇನು ಕಡಿಮೆ ಇಲ್ಲ ಅಂತಕ್ಕಂಥದ್ದನ್ನ ಹಲವಾರು ಹಿರಿಯರೇನು ತೋರಿಸಿದ್ದಾರೆ, ಒಂದು ದಾಖಲೆಯನ್ನೇ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ಒಂದು ಹೇಳ್ತೀನಿ, ನಾನು ಹಲವಾರು ಪುಸ್ತಕಗಳನ್ನು ಪ್ರತಿನಿತ್ಯ ಓದ್ತಕ್ಕಂಥದ್ದಿದೆ. ದುರ್ಗಾಸ್ತಮಾನ ನಮ್ಮ ತಾರಾಸು ಅವರು ಇತ್ತೀಚೆಗೆ ಪುನಃ ನಾನು ಮೂರನೇ ಬಾರಿನೂ ನಾಲ್ಕನೇ ಬಾರಿನೂ ಓದ್ತಾ ಇದ್ದೇನೆ. ಅವರು ಏನೋ ಒಂದು ಆ ಪುಸ್ತಕವನ್ನು ಮಾಡಲೇಬೇಕು ದುರ್ಗಾಸ್ತಮಾನ ಅಂತಕ್ಕಂಥದ್ದು ಚಿತ್ರದುರ್ಗದ ಜನತೆ ಅವರ ಮೇಲೆ ಬಹಳ ಒತ್ತಡ ಆಗ್ದಾಗ ಆರೋಗ್ಯದ ಸಮಸ್ಯೆಗಳ ನಡುವೆ ಅವರು ಆ ಪುಸ್ತಕವನ್ನು ಬರೆದಾಗ ಸುಮಾರು 1,500 ಪುಟಗಳು ಆಗ ಒಂದು ದುರ್ಗಾಸ್ತಮಾನದ ಒಂದು ಚಿತ್ರದುರ್ಗದ ಮದಕರಿ ನಾಯಕರು ಆ ವಂಶಸ್ಥರ ಬಗ್ಗೆ ಬರೆದಂಥದ್ದೇನಿದೆ ಅದನ್ನು ಕೊನೆಗೆ 660 ಪುಟಕ್ಕೂ 680 ಪುಟಕ್ಕೂ ಇಳಿಸಿದ್ದಾರೆ. ಆದರೆ ಒಂದೊಂದು ಪುಟವನ್ನು ನಾವು ಓದಬೇಕಾದ್ರೆ ಆ ಭಾಷೆ ಏನಿದೆ ಮೈ ರೋಮಾಂಚನ ಆಗ್ತಕ್ಕಂಥದ್ರಲ್ಲಿ ಇವತ್ತು ಯಾವುದೇ ರೀತಿ ಅತಿಶಯೋಕ್ತಿ ಇಲ್ಲ ಹೇಳಿದಾಗ ತುಂಬಾ ಅದ್ಭುತವಾದಂಥ ಸಾಹಿತಿಗಳಿದ್ದಾರೆ. ಬಹುಶಃ ತಾರಾಸು ಅವರು ಬರೆದಿರ್ತಕ್ಕಂಥ ಎಲ್ಲ ಪುಸ್ತಕಗಳು ಸಿನಿಮಾ ಸ್ಕ್ರಿಪ್ಟ್ ಇದ್ದಾಗೆ ಇರುತ್ತೆ. ಆ ಕಥೆಯನ್ನು ಯಾರಾದರೂ ಆಯ್ಕೆ ಮಾಡಿದ್ರೆ ಸ್ಕ್ರಿಪ್ಟ್ ವರ್ಕಿಗೆ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅಂತ ಒಂದು ಬರ ಇವತ್ತು ನಾವೇನು ಕಾಣ್ತೇವೆ. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ನಾನು ಕನ್ನಡ ನಾಡಿನ ಜನತೆಗೆ ಮನವಿ ಮಾಡ್ತಕ್ಕಂಥದ್ದು, ಬರೀ ಮೊಬೈಲ್ ಫೋನ್ಗಳಲ್ಲಿ ವಿಷಯಗಳನ್ನು ಕ್ರೋಢೀಕರಿಸೋದಕ್ಕಿಂತ ಹೆಚ್ಚಾಗಿ ಇವತ್ತು ಹಲವಾರು ಸಾಹಿತಿಗಳು ಇವತ್ತು ಸಹ ಏನಿದ್ದಾರೆ ಅವರಿಗೆ ನಾವು ಪ್ರೋತ್ಸಾಹ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಓದು ಅಂತಕ್ಕಂಥದ್ದನ್ನ ದೊಡ್ಡ ಮಟ್ಟದಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿ ನಮ್ಮ ಕನ್ನಡಿಗರು ಅದು ಮೈಗೂಡಿಸ್ಕೋಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಹೇಳ್ತಾ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ನಾಡಿನ ಜನತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಎಲ್ರಿಗೂ ನನ್ನ ನಮಸ್ಕಾರ.
ಕಡೆಯಿಂದ ತಮ್ಮ ಮೂಲಕ ಸರ್ಕಾರದ ವತಿಯಿಂದ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಮಿತಿಗಳಲ್ಲಿರ್ಬೋದು, ಪುಸ್ತಕ ಖರೀದಿ, ಅದರಲ್ಲೂ ವಿಶೇಷವಾಗಿ ಕನ್ನಡ ಪುಸ್ತಕ ಖರೀದಿ ಸಮರ್ಪಕವಾಗಿ ಆಗ್ತಾ ಇಲ್ಲ. ಅದರಲ್ಲೂ ಸಾರ್ವಜನಿಕ ಗ್ರಂಥಾಲಯ ಶ್ರೀಸಾಮಾನ್ಯನ ಓದುಗರ ಗ್ರಂಥಾಲಯ ಆಲಯ ಅಂತ ನಾವು ಹೇಳ್ತೀವಿ. ಆದ್ರೆ 3 ವರ್ಷ 4 ವರ್ಷ ಆದ್ರೂ ಪುಸ್ತಕ ಖರೀದಿ ಆಗ್ತಾ ಇಲ್ಲ. ಕನ್ನಡಿಗರು, ಕನ್ನಡ ಪುಸ್ತಕ ಪ್ರಕಾಶಕರು, ಕನ್ನಡದ ಲೇಖಕರು ಬಹಳ ಸಂಕಷ್ಟದಲ್ಲಿದ್ದಾರೆ. ಇದ್ರ ಬಗ್ಗೆ ತಾವೆಲ್ಲರೂ ಸೇರಿ ನಮಗೆ ಏನಾದ್ರು ಒಂದು ನೆರವು ಮಾಡಬೇಕು ಅಥವಾ ಒಂದು ಒಳಿತಿನ ಬಗ್ಗೆ ಆಲೋಚನೆ ಮಾಡಬೇಕು. ಇದೊಂದು ಬಹಳ ಒಂದು ಏನ್ ಹೇಳ್ತೀವಿ, ಒಂದು ದಿಟ್ಟ ನಿರ್ಧಾರ ಇದ್ರ ಬಗ್ಗೆ ತಗೊಳ್ಬೇಕು ಅಂತ. ಯಾಕೆಂದ್ರೆ ತಮ್ಮಂತರ ಮೂಲಕ ಇದೆಲ್ಲ ಆದ್ರೆ ಬಹಳ ಒಳ್ಳೇದಾಗತ್ತೆ ಕನ್ನಡ ಪುಸ್ತಕಕ್ಕೆ, ಕನ್ನಡ ಪುಸ್ತಕೋದ್ಯಮಕ್ಕೆ, ಕನ್ನಡದ ಲೇಖಕರಿಗೆ, ಕನ್ನಡದ ಭಾಷೆಗೆ ಒಳ್ಳೇದಾಗ್ತದೆ. 4 ವರ್ಷ 5 ವರ್ಷ ಆದ್ರೂ ಕನ್ನಡದ ಪುಸ್ತಕ ಲೈಬ್ರರಿ ಇಲ್ಲ ಅಂತಂದ್ರೆ ಯಾವ ಓದುಗ ಗ್ರಂಥಾಲಯಕ್ಕೆ ಹೋಗ್ತಾನೆ? ಇದು ನಮ್ಮ ಪ್ರಶ್ನೆ. ದಯಮಾಡಿ ಇದ್ರ ಬಗ್ಗೆ ತಾವು ಒಂದು ಮಾತು ನಮ್ಮ ಮಾಧ್ಯಮದ ಮೂಲಕ ತಾವು ಹೇಳ್ಬೇಕು.
ಏನ್ ದೊಡ್ಡೇಗೌಡರು ಹೇಳ್ತಾ ಇದ್ದಾರೆ, ಇದು ನನ್ನ ಸಹಮತವೂ ಇದೆ. ಅವರ ಇದಕ್ಕೆ ನಾನು ಧ್ವನಿಗೂಡಿಸ್ತಕ್ಕಂಥದ್ರಲ್ಲಿ ನಾನು ನಿಮ್ಮ ಜೊತೆಲಿದ್ದೇನೆ. ಇವತ್ತು ನಮ್ಮ ರಾಜ್ಯದ ಗ್ರಂಥಾಲಯದಲ್ಲಿ, ಸರ್ಕಾರಿ ಗ್ರಂಥಾಲಯಗಳಲ್ಲಿ ಮತ್ತು ಪ್ರತಿಯೊಂದು ಶಾಲೆಗಳಲ್ಲೂ ಸಹ ಅತ್ಯುತ್ತಮವಾದಂತಹ ಕೃತಿಗಳನ್ನ ಇವತ್ತು ಸರ್ಕಾರ ಖರೀದಿ ಮಾಡೋದ್ರ ಮುಖಾಂತರ ಲೇಖಕರಿಗೂ ಒಂದು ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥದ್ದು, ಮುದ್ರಣ ಮಾಡತಕ್ಕಂಥವ್ರಿಗೂ ಆರ್ಥಿಕ ಶಕ್ತಿಯನ್ನ ತುಂಬಬೇಕಾದಂಥ ಅನಿವಾರ್ಯತೆ ಏನಿದೆ, ಸರ್ಕಾರದ ಗಮನ ಸೆಳೀತೀನಿ. ಇದರ ಜೊತೆಗೆ ಬಹುಶಃ ಮುಂದಿನ ದಿನಗಳಲ್ಲಿ ಒಳ್ಳೆ ಕಾಲ ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ನೀವೇನು ಹೇಳಿದ್ರಿ, ದೊಡ್ಡ ಮಟ್ಟದಲ್ಲೇ ಎಲ್ಲದಕ್ಕೂ ಪ್ರೋತ್ಸಾಹ ಕೊಡ್ತಕ್ಕಂಥ ದಿನ ಆ ತಾಯಿ ಭುವನೇಶ್ವರಿ ನಮ್ಮೆಲ್ಲರಿಗೂ ನೀಡುತ್ತಾಳೆ ಅಂತಕ್ಕಂಥ ನನ್ನ ವಿಶ್ವಾಸ ಇದೆ. ಆಗ ನಿಮ್ಮ ಮಾತು ಸಂಪೂರ್ಣ, ನಿಮ್ಮ ಮಾತೇನಿದೆ 100ಕ್ಕೆ 100 ಕಾರ್ಯರೂಪಕ್ಕೆ ಬರುತ್ತೆ ಅಂತಕ್ಕಂಥದ್ದನ್ನ ನಾನು ಇವತ್ತು ಪ್ರಯತ್ನಿಸ್ತೇನೆ.
ಸಂದರ್ಭದಲ್ಲಿ ಮಾನ್ಯ ನಮ್ಮ ನೆಚ್ಚಿನ ಕುಮಾರಸ್ವಾಮಿಗಳು ನಮಗೆ ಆಶ್ವಾಸನೆಯನ್ನ ನೀಡಿ ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಇದು ಅನುಷ್ಠಾನಕ್ಕೆ ಬರುತ್ತೆ ಅನ್ನೋ ನಂಬಿಕೆಯೊಂದಿಗೆ ನಾನು ಎಲ್ಲರ ಪರವಾಗಿ ತಮಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಾನು ವಸುಂಧರಾ ಭೂಪತಿ ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಅಂಕಿತಾ ಅಮರ್ ಅವರಿಗೆ ಈಗ ಈ ವೇದಿಕೆಯ ಪರವಾಗಿ ಗೌರವದ ಸಮರ್ಪಣೆ. ದಯಮಾಡಿ ಸ್ವೀಕರಿಸಿ.
ಬುಕ್ ಸ್ವಲ್ಪ ಹಿಂದೆ ತಗೊಳ್ಳಿ ಅದು.
ಹಾಗೆ ನಾನೀಗ ನಿತಿನ್ ಅವರಲ್ಲಿ ವಿನಂತಿಸ್ಕೊಳ್ತೇನೆ, ಸನ್ಮಾನ್ಯ
ಹಿಂದೆ ತಗೊಳ್ಳಿ ಅದು ಬುಕ್.
ಮಾಜಿ ಮುಖ್ಯಮಂತ್ರಿಗಳಾದಂತಹ, ಹಾಲಿ ಕೇಂದ್ರ ಸಚಿವರು, ಮಾಜಿ ಕರ್ನಾಟಕದ ನಮ್ಮ ಮುಖ್ಯಮಂತ್ರಿಗಳು ಆಗಿರುವಂತಹ ಇದೀಗ ನಿತಿನ್ ಅವರಲ್ಲಿ ನಾನು ವಿನಂತಿಸ್ಕೊಳ್ತೇನೆ, ಶ್ರೀಯುತ ಅನಿರುದ್ಧ ಅವರಿಗೆ ದೊಡ್ಡೇಗೌಡರು ಪ್ರೀತಿಯನ್ನ ಸಲ್ಲಿಸ್ತಾ ಇದ್ದಾರೆ. ಕನ್ನಡ ಸಂಸ್ಕೃತಿನ ಎತ್ತಿ ಹಿಡಿಯೋದ್ರಲ್ಲಿ ನಮ್ಮ ಕಲಾವಿದರ ಪಾಲು ಅತ್ಯಂತ ಹೆಚ್ಚು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಜಾಣಗೆರೆಯವರು ಒಂದು ಮಾತು ಹೇಳಿದ್ರು, ಕನ್ನಡ ಚಿತ್ರಗಳನ್ನು ಸಹಿತ ನೋಡಿ ಅಂತ. ಅತ್ಯದ್ಭುತವಾದಂತಹ ಕನ್ನಡ ಚಿತ್ರಗಳನ್ನ ತೆರೆಯಲ್ಲಿ ನಟಿಸಿರುವಂತಹ ಅನಿರುದ್ಧ ಅವರಿಗೆ ಮತ್ತೊಮ್ಮೆ ನಾವು ಶುಭಾಶಯವನ್ನ ಸಲ್ಲಿಸೋಣ. ಇದೀಗ ಜಾಣಗೆರೆ ವೆಂಕಟರಾಮಯ್ಯನವರಿಗೆ ಈ ವೇದಿಕೆಯ ಪರವಾಗಿ ಗೌರವದ ಸಮರ್ಪಣೆ ಶ್ರೀಯುತ ನಿತಿನ್ ಶಾ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಹಾಗೆ ಮಾನ್ಯ ಕುಮಾರಸ್ವಾಮಿಗಳು ಅವರಿಗೆ ಈ ಗೌರವವನ್ನು ಸಮರ್ಪಿಸಬೇಕು ಅಂತ ವಿನಂತಿ. ಇದಾದ ನಂತರ ನಮ್ಮೆಲ್ಲ ಲೇಖಕರು ಎಲ್ಲಕ್ಕಿಂತ ಹೆಚ್ಚಾಗಿ ಹಾಡು ಹರಟೆ ಇದೆ. ಶ್ರೀ MS Narasimhamurthy ಅವರು, ಶ್ರೀಯುತ H Dundiraj ಅವರು ಮತ್ತು ಶ್ರೀ YV Gundu Rao ಅವರು ನಮ್ಮೆಲ್ಲರನ್ನ ಹಾಡು ಹರಟೆಯಲ್ಲಿ ತೊಡಗಿಸಿಕೊಂಡು.